ಏನು ಪ್ರಾಬ್ಲಮ್ ಇತ್ತು ಅಂತಂದರೆ ಹೇಳ್ತೀನಿ ನೋಡಿ. ಚಿಕ್ಕದು ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡ್ಕೊಳ್ಳಿ. ಎಲ್ಲವನ್ನು ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. Welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೆ ನೋಡಿ. ಶ್ರೇಯ ಇವತ್ತು ಅನ್ನ ಸಾಂಬಾರು ತೊಗೊಂಡೋಕಿನಂದ್ಲು. ಇಲ್ಲಿ ಅನ್ನ ಮಾಡಿದ್ದೀನಿ, ಇನ್ನೂ ಸಿಟಿಗೆ ಹಾಕ್ತಿದ್ದೆ. ಆರು ಗಂಟೆಗಿದೆ ಟೈಮು. ಇಲ್ಲಿ ಚಹಾ ಕೂಡ ಮಾಡಿದ್ದೀನಿ, ಇಲ್ಲಿ ಸಾಂಬಾರು ಮಾಡಿದ್ದೀನಿ ನೋಡಿ. ಇಲ್ಲಿ ಸಾಂಬಾರು ರೆಡಿ ಇದೆ. ಬೆಳಗ್ಗೆ ಆರು ಗಂಟೆಗಿದೆ ಈ ಟೈಮ್. ಶ್ರೇಯ ಸ್ನಾನ ಮಾಡ್ತಾಯಿದ್ದಾಳೆ ಈಗ ಆಲ್ರೆಡಿ. ಅದಕ್ಕಾಗಿ ಫ್ರೆಂಡ್ಸ್ ನಾನು ಹೊರಗೆ ಹೊಂಟಿದ್ದೆ. ನಮ್ಮ ಯಜಮಾನ್ರು ಇನ್ನೂ ಮಕ್ಕೊಂದಾರೆ ನೋಡಿ ಇಲ್ಲಿ. ನೋಡಿ, ಇನ್ನೂ ಸ್ವಲ್ಪ ಬೆಳಕಾಗಿಲ್ಲ. ಅವಳಿಗೆ ಒಲೆಯಲ್ಲಿ ನೀರು ಕಾಯಿಸಿ ಕೊಡ್ತೀನಲ್ಲ, ನೀರು ಕಾಯಿಸಿ ಕೊಟ್ಟಿದ್ದೆ ಈಗ. ಇನ್ನು ಯಜಮಾನ್ರು ಕೂಡ ಇವತ್ತು ಕೊಲ್ಲೂರಿಗೆ ಹೋಗ್ತಾ ಇದ್ದಾರೆ, ಇಲ್ಲ ಡ್ರೈವಿಂಗ್ ಬೇಗ ಹೋಗ್ತಾ ಇದ್ದಾರೆ ಅವ್ರು ಕೂಡ. ಅವ್ರಿಗೂ ಕೂಡ ನೀರು ಕಾಯಿಸ್ಬೇಕು ನೋಡಿ. ಅದಕ್ಕೆ ನಾನು ಬಂದೆ. ಮತ್ತೆ ಶ್ರೇಯ ಅದ್ರ ಏನೂ ಇದನ್ನು ಮಾಡಲ್ಲ ಫ್ರೆಂಡ್ಸ್, ಸರಿಯಾಗಿ ನೀರು ಹಾಕಿರಲ್ಲ, ಏನಿಲ್ಲ, ಹೋಗಿಬಿಡ್ತಾರೆ ಹಾಗೆ. ನೋಡಿ, ಬೋಗಣಿ ಸಹ ಕರೆಕ್ಟಾಗಿ ಇಟ್ಟಿಲ್ಲ ಅವಳು, ಬೀಳ್ತದೆ ಯಾವಾಗ ಬೀಳ್ತದೆ ಗೊತ್ತಿಲ್ಲ. ಬೋಗಣಿ ಕರೆಕ್ಟಾಗಿ ಇಟ್ಟು ಉರಿ ಹಚ್ಚಿದೆ ಫ್ರೆಂಡ್ಸ, ಹತ್ತಿದೆ. ಇನ್ನು ಸ್ನಾನ ಪೂಜೆ ನಮ್ಮದೆಲ್ಲ ನೋಡಿ. ಮಳೆ ನೀರು ಬಂದು ಇಲ್ಲೆಲ್ಲ ತೋದ್ಬಿಟ್ಟವು ಈಗ ಆಲ್ರೆಡಿ ಕಟ್ಟಿಗೆಗಳು. ಇದ್ರೊಳಗಡೆ ಎಲ್ಲಿ ಕೂತಿರ್ತದೆ ಅನ್ನೋದೇ ಗೊತ್ತಿರಲ್ಲ ನೋಡಿ. ಆ ಥರ ನಮ್ಮ ಜೀವನ. ಮತ್ತೆ ಆಗ್ತದೆ ಇದು, ಎಷ್ಟು ಊದಿ ಊದಿದ್ರು ಫ್ರೆಂಡ್ಸ್. ನನಗೂ ಬೆಳಗ್ಗೆ ಇವತ್ತು ಒಲಿನೇ ಹತ್ತಲಿಲ್ಲ, ಊದಿ ಊದಿ ಕಣ್ಣು ಉರಿ ತಲೆನೋವು ಎರಡೂ ಬಂದ್ಬಿಟ್ಟವು. ಈ ರಟ್ಟಿನ ಬಾಕ್ಸ್ ಹರಿದು ಇದ್ರ ಮೇಲೆ ನಾನು ಉರಿ ಹಚ್ಚಬೇಕು. ತುಂಬಾ ಲೇಟ್ ಆಗುತ್ತೆ, ಹತ್ತೋದಿಲ್ಲ ನೋಡಿ. ಈ ಥರ ಇದೆ ನಮ್ಮದು. ರಾತ್ರಿ ಸ್ವಲ್ಪ ಆಗಿದೆ. ತುಳಸಿ ಮುಂದಿನ ರಂಗೋಲಿ ಎಲ್ಲ ಮಳೆಗೆ ಯಾವ ಥರ ಆಗಿದೆ ನೋಡಿ, ಹೋಗಿದೆ ತುಳಸಿ ಮುಂದಿನ ನೋಡಿ. ಹೂ ನೋಡಿ, ನಾಲ್ಕು ದಾಸವಾಳ ಹೋಗ್ಯಾವ, ಅಲ್ಲೊಂದಾಗಿದೆ. ಯಜಮಾನ್ರು ಕೊಯ್ದು ಬಿಡ್ತಾರೆ ಬಂದು, ಅವರು ತುಳಸಿಗೆ ಬಾಗಿಲಿಗೆಲ್ಲ ಅವರೇ ಇಟ್ಟು ಹೋಗ್ತಾರೆ. ಆಮೇಲೆ ನಾನು ಕಸ ಗುಡಿಸಿ ಮನೆ ಒರೆಸಿ ನಾನು ಪೂಜೆ ಮಾಡ್ಬೇಕು. ಮತ್ತು ಶ್ರೇಯನ ರೆಡಿ ಆಗ್ತಾಳೆ ಫ್ರೆಂಡ್ಸ್ ಈಗ.
ನೋಡಿ, ಶ್ರೇಯಮ್ಮ ಹೊರಟ್ಲು ಫ್ರೆಂಡ್ಸ. ಅವ್ರದ್ದು ಕೂಡ ಟೈಮ್ ಆಯ್ತಲ್ಲ, ಯಜಮಾನ್ರಾಗಲೇ ಹೋಗಿ ಆಯಿತು. ಅವಳು ಹೊರಟ್ಲಿಗೆ ನಾನು ನನ್ನ ಕೆಲಸಗಳ ಸ್ಟಾರ್ಟ್. ಫ್ರೆಂಡ್ಸ, ಇವತ್ತಂತೂ ಮಳೆನೇ ಬಿಡ್ತಾಯಿಲ್ಲ. ಬೆಳಗ್ಗೆ ನೋಡಿ ಶ್ರೇಯಾ ಹೋಗುವಾಗ ಮಳೆ ಇರಲಿಲ್ಲ, ಆಕೆ ಹೋದ ನಂತರ ಫುಲ್ಲು ಮಳೆ ಸ್ಟಾರ್ಟ್ ಆಗಿದೆ. ಮತ್ತು ಇನ್ನೊಂದು ಏನು ಗೊತ್ತಾ, ನಾನು ಬೆಳಗ್ಗೆ ಆಕೆ ಹೋಗುವಾಗಲೇ ಅನ್ನ ಸಾಂಬಾರು ಕೂಡ ಮಾಡಿದ್ನಿ. ಈಗ ಅವಳು ಅನ್ನ ಸಾಂಬಾರು ಡಬ್ಬಿ ಕಟ್ಕೊಂಡು ಹೋಗಿದ್ದಾಳೆ. ಯಜಮಾನ್ರು ಕೂಡ ಇಲ್ಲ, ಬರ್ತಾರೆ ಈಗ ಮಧ್ಯಾಹ್ನ ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಬರಲಿ ಬಿಡಲಿ, ನಾನು ರೆಸಿಪಿ ಕೂಡ ಮಾಡಬೇಕಿತ್ತು. ಏನಾದರೂ ಮಾಡ್ಬೇಕಂಥೇಳಿ ಅಂದ್ಕೊತ ನಿಂತಿದ್ದೀನಿ. ಸ್ವಲ್ಪ ಮಳೆ ಕಮ್ಮಿ ಆಗಿದೆ. ಬಟ್ಟೆ ಎಲ್ಲ ತೊಳೆದು ಇಲ್ಲೇ ಹಾಕಿದ್ದೀವಿ ಬಾಗಿಲ ಹತ್ರನೇ. ಇನ್ನೂ ಯಜಮಾನ್ರ ಬಟ್ಟೆ ತೊಳೆದಿಲ್ಲ, ಯಾಕಂದ್ರೆ ನೀರು ತುಂಬಾ ಬೀಳ್ತಾ ಇರುತ್ತೆ. ಸ್ವಲ್ಪ ಮಳೆ ಕಮ್ಮಿ ಆದರೆ ಇದಾಗುತ್ತೆ ಅಂಥೇಳಿ ನಾನಿಲ್ಲಿ ಪೈನಾಪಲ್ ಇದೆ ಒಂದು, ಪೈನಾಪಲ್ದು ಏನಾದರೂ ಮಾಡಬೇಕು, ಪೈನಾಪಲ್ ಕರಿ ಮಾಡ್ಬೇಕಂಥೇಳಿ ಅಂದ್ಕೊಂಡಿದ್ದೇನೆ. ಎಲ್ಲ ಪದಾರ್ಥ ಕೂಡ ಇಟ್ಕೊಂಡಿದ್ದೇನೆ. ಈಗ ಇಲ್ಲಿ ಪೈನಾಪಲ್ ಕರಿನ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಅನ್ನ ಇದೆ ಬೆಳಗ್ಗೆ ಮಾಡಿರೋದು, ಇಲ್ಲಿ ಸಾಂಬಾರು ಕೂಡ ಇದೆ. ಅದಕ್ಕಾಗಿ ಮಧ್ಯಾಹ್ನ ಊಟಕ್ಕೆ ಅನ್ನ ಸಾಂಬಾರು ಒಟ್ಟಿಗೆ ಸ್ವಲ್ಪ ಪೈನಾಪಲ್ ಕರಿ ಕೂಡ ಆಗುತ್ತೆ, ಸೈಡ್ ಡಿಶ್ಶಿಗೆ ಚೆನ್ನಾಗಿರುತ್ತೆ ಅಂಥೇಳಿ ಅದಕ್ಕಾಗಿ ಈಗ ಪೈನಾಪಲ್ ಕರಿನ ಸ್ಟಾರ್ಟ್ ಮಾಡ್ಕೋತೀನಿ. ಎಲ್ಲ ಪದಾರ್ಥನೂ ಇಲ್ಲಿ ಎತ್ತಿಟ್ಕೊಂಡಿದ್ದೀನಿ ಆಲ್ರೆಡಿ. ನೋಡಿ, ಎಲ್ಲವನ್ನು ತೊಗೊಂಡಿದ್ದೀನಿ. ಸ್ವಲ್ಪ ನನಗೆ ಏನೇನು ಬೇಕೋ ಎಲ್ಲ ಪದಾರ್ಥ ತೊಗೊಂಡಿದ್ದೀನಿ. ಈಗ ಇದನ್ನು ಮಾಡ್ತೇನೆ, ಯಾವ ರೀತಿ ಮಾಡ್ತೇನೆ ಅಂಥೇಳಿ ಫುಲ್ ವಿಡಿಯೋ ಬರುತ್ತೆ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ. ನೋಡಿ, ಈಗ ಸಾಯಂಕಾಲ ಫ್ರೆಂಡ್ಸ, ಸಾಯಂಕಾಲ ಅಲ್ಲ ಮಧ್ಯಾಹ್ನ ಆಗಿದೆ. ಈಗ ಎರಡೂವರೆ ಮೂರು ಗಂಟೆ ಇದೆ. ಸುಡ್ತದೆ ಬೋಗಣಿ ನೋಡಿ. ನಾನು ಉಪವಾಸ ಇದ್ನೆಲ್ಲ, ಸ್ವಲ್ಪ ಚಹಾ ಮಾಡ್ಕೊಳ್ತಾ ಇದ್ದೆ. ಮಳೆ ಅಂತೂ ಸ್ವಲ್ಪ ಕಮ್ಮಿ ಆಗಿದೆ. ಇಲ್ಲಿ ಚಹಾ ಮಾಡ್ಕೊತಾ ಇದ್ದೀನಿ. ನಾನು ಆವಾಗಲೇ ನಿಮಗೆ ರೆಸಿಪಿ ಮಾಡ್ತೀನಿ ಅಂದೇ ಮಾಡಿದ್ದೀನಿ ನೋಡಿ. ಪೈನಾಪಲ್ ಕರಿನ ಮಾಡಿದೆ ಫ್ರೆಂಡ್ಸ್. ಟೇಸ್ಟ್ ಮಾತ್ರ ಸೂಪರಾಗಿದೆ ನೋಡಿ. ಈ ಥರ ನೀವು ಪೈನಾಪಲ್ನ ಉಪ್ಪು ಹಾಕಿ ಹಾಗೆ ತಿಂದಿರ್ತೀವಿ, ಇಲ್ಲ ಜ್ಯೂಸ್ ಮಾಡ್ಕೊಂಡು ಕುಡ್ದಿರ್ತೀವಿ. ಈ ಥರ ಪೈನಾಪಲ್ ಕರಿ ಯಾವತ್ತಾದರೂ ತಿಂದೀರಾ? ಮಾತ್ರ ಸಖತ್ತಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಟೇಸ್ಟ್ ಅಂತೂ ಸೂಪರಾಗಿ ಬಂದಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ. ಯಜಮಾನ್ರು ಬಂದಿದ್ದಾರೆ ಫ್ರೆಂಡ್ಸ್. ಈಗ ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ತೀನಿ. ಆಲ್ರೆಡಿ ಸ್ವಲ್ಪ ಯಜಮಾನ್ರಿಗೆ ಹಾಕಿಕೊಟ್ಟೆ, ಅವರು ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ದಾರೆ. ಈಗ ಬಂದದ್ದೆಲ್ಲ ಡ್ರೈವಿಂಗ್ ಹೋಗಿ ಅವ್ರು ತಿಂದು ರೆಸ್ಟ್ ಮಾಡ್ತಾಯಿದ್ದಾರೆ. ನನಗೆ ಇಲ್ಲಿ ಹೊರಗಡೆ ಏನೋ ಸೌಂಡ್ ಆಯಿತು, ಏನು ಗಿಡದ ಗೆಲ್ಲೆ ಏನಾದರೂ ಬಿದ್ದುವಾ ಅಂತ.
ಪಕ್ಷಿ ಕೂಗ್ತಾ ಇದೆ, ಬರ್ಲಿಕ್ಕೆ ಭಯ ಆಗುತ್ತೆ ಸಡನ್ಲಿ. ಇಲ್ಲಿ ಏನಿಲ್ಲ ಸೌಂಡ್, ಆ ಕಡೆಗೆ ಬಿದ್ದಿರಬೇಕು ಫ್ರೆಂಡ್ಸ್, ಏನಾದರೂ ಬಿದ್ದಿದೆ ಮೇಲ್ಗಡೆದು. ಮಳೆ ಉಂಟಲ್ಲ, ಮಳೆಗೆ ಗೆಲ್ ಬಿದ್ದಿದೆ ಅಂತ ಅನಿಸುತ್ತೆ. ನಮ್ಮದೇನೂ ಇಲ್ಲ. ನಾನು ಪೈಪ್ ಅದು ಏನಾದರೂ ಬಿದ್ದು ಏನೋ ಮೇಲಿನ ಅಂದೆ, ಇಲ್ಲ ಫ್ರೆಂಡ್ಸ್. ನೋಡಿ ಚಿಟ್ಟೆ ತಿಂತೇವೆ, ಚಿಟ್ಟೆ ಚಿಟ್ಟೆ ಚಿಟ್ಟೆ. ಈ ಥರ ಹಣಿಕೆ ಹಾಕ್ಲಿಕ್ಕೂ ಭಯ ಆಗುತ್ತೆ ನಮಗೆ ಈಗ ಮಳೆಗಾಲದಲ್ಲಿ. ಅಂದರೆ ಮೇಲ್ಗಡೆ ಎಲ್ಲ ಜೋತು ಬಿದ್ದು ಬಿಟ್ಟಿರ್ತಾವೆ ಹಾವುಗಳು ಈ ಥರ. ಇದು ಇಲ್ಲ ಫ್ರೆಂಡ್ಸ್, ಏನಾದರೂ ಎಲ್ಲಿ ಗೆಲ್ಲ ಆಚೆ ಇದು ಎಲ್ಲಿ ಬಿತ್ತಾ ಗೊತ್ತಿಲ್ಲ. ಮೆಣಸು ಮತ್ತೆ ಫುಲ್ಲಾಗಿದೆ, ಕೊಯ್ಬೇಕು. ಗಿಡದಲ್ಲಿ ಆ ಗಿಡದಲ್ಲಿ ಆಗಿದೆ, ಈ ಗಿಡದಲ್ಲಿ, ಎರಡೂ ಗಿಡದಲ್ಲಿ ಮೆಣಸಾಗಿದೆ. ಚಾ ಏನಾಯಿತೋ ಗೊತ್ತಿಲ್ಲ. ಚಹಾ ಕುಡೋದು ಅಂದರೆ ಉಪವಾಸ ಇವತ್ತು, ರಾತ್ರಿಗೆ ನಾನು ಊಟ ಮಾಡ್ತೀನಿ. ಅದಕ್ಕಾಗಿ ಇವತ್ತು ಸ್ವಲ್ಪ ಚಹಾ ಮಾಡ್ಕೊಂಡ್ಬಿಡ್ತೀನಿ. ಚಹಾ ಮಾಡಿದ್ದೀನಿ, ಮಾಡ್ಕೊಂಡ್ಬಿಡ್ತೀನಿ ಎಲ್ಲ ಮಾಡಿದ್ದೀನಿ, ಕುದೀತಾ ಇದೆ. ಹಾಲು ಕೂಡ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ ಮೊದಲಿಗೆ. ಹಾಲು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಮತ್ತು ನಮಗೆ ಒಂದು ಕೆಲಸ ಕಮ್ಮಿ ಆದಾಗ ಅಲ್ಲಿಟ್ಟುಬಿಟ್ರೆ ಕಿಟಕಿಯಿಂದ ಅಳಿಲೆಲ್ಲ ಬರ್ತಿರ್ತವೆ. ಆ ಕಿಟಕಿಯಿಂದ ಸಡನ್ಲಿ ಅಳಿಲು ಬಂದುಬಿಡ್ತವೆ. ಅದಕ್ಕಾಗಿ ಎಲ್ಲ ಇದು ಮಾಡಿಬಿಡ್ತವೆ ಅಂಥೇಳಿ ನಾನು ತೆಗೆದುಬಿಡ್ತೀನಿ. ಇಲ್ಲಿದ ಈಗ ಚಹಾ ಕುಡಿತೀವಿ, ಮತ್ತೆ ಸಿಗ್ತೀವಿ. ನಾನಿಲ್ಲಿ ಪೈನಾಪಲ್ನ ತೊಗೊಂಡಿದ್ದೀನಿ. ಪೈನಾಪಲ್ಗೆ ಮುಳ್ಳಿದೆ, ಇದನ್ನೀಗ ಮುಂದಿನ ಮುರಿತೀನಿ ನಾನು. ನೋಡಿ ಈಗ ಬೇರೆ ಬೇರೆ ಮಾಡಿದ್ದೀನಿ. ಹಣ್ಣು ಇರುವಂಥ ಪೈನಾಪಲ್ ತೊಗೊಳ್ಳಿ. ನೋಡಿ ಈಗ ಇದನ್ನು ಕಟ್ ಮಾಡ್ಕೊತೀನಿ. ಇದು ಮೇಲ್ಗಡೆದು ಮುಳ್ಳೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇದೆಲ್ಲ ಈಗ ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ ಮೊದಲಿಗೆ. ನೋಡಿ ಇಲ್ಲಿ ಈ ಥರ ಈಗ ಎಲ್ಲ ಸಿಪ್ಪೆ ತೆಗೆದಿದ್ದೇನೆ. ಇದನ್ನೀಗ ಪೀಸ್ಗಳಾಗಿ ಕಟ್ ಮಾಡ್ಕೋಬೇಕಾಗತ್ತೆ ನಾವು. ಚಿಕ್ಕ ಚಿಕ್ಕ ಪೀಸ್ ನೋಡಿ ಈ ಥರ ಏನಿರುತ್ತಲ್ಲ ಚಿಕ್ಕ ಚಿಕ್ಕದು, ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡ್ಕೊಳ್ಳಿ. ಎಲ್ಲವನ್ನು ಇದೇ ಥರ ಈಗ ಮಾಡಿಟ್ಕೋತೀನಿ. ನೋಡಿ ಈ ಥರ ಚಿಕ್ಕ ಚಿಕ್ಕ ಪೀಸ್ ಮಾಡಿದ್ದೇನೆ. ಈಗ ಬನ್ನಿ ಮಾಡೋಣ. ನೋಡಿ ಇಲ್ಲಿಗ ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೇನೆ ನಾನು. ನೋಡಿ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ತಾ ಇದ್ದೀನಿ. ಇಷ್ಟು ಸಾಕು ಎಣ್ಣೆ. ಇದನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ, ಜಾಸ್ತಿ ಎಣ್ಣೆ ಬೇಡ ಇದಕ್ಕೆ. ನೋಡಿ ಕಾದ ಎಣ್ಣೆಗೆ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ, ಒಂದು ಮೂರು ನಾಲ್ಕು ಪೀಸನ್ನು ಈ ಥರ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ನೋಡಿ ಎಣ್ಣೆಯಲ್ಲಿ ಬೆಳ್ಳುಳ್ಳಿ ಫ್ರೈ ಆದಮೇಲೆ ಒಂದು ಕಡ್ಡಿ ಕರಿಬೇವನ್ನು ಸೇರಿಸ್ತಾ ಇದ್ದೀನಿ.
ನೋಡಿ, ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ನಷ್ಟು ಕಾಳು ಮೆಣಸು ಪೌಡ್ರ್ ಹಾಕ್ತಾ ಇದ್ದೀನಿ. ಕಾಳು ಮೆಣಸು ಪೌಡ್ರ್ ಇಲ್ಲ ಅನ್ನೋರು ನೀವು ಕಾಳು ಮೆಣಸನ್ನು ಕುಟ್ಟಿ ಹಾಕೋಬೋದು. ಗ್ಯಾಸನ್ನು ಲೋ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಕೂಡ ಹಾಕ್ತಾ ಇದ್ದೀನಿ. ಮುಕ್ಕಾಲು ಟೀ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ತಾ ಇದ್ದೀನಿ. ಇದನ್ನೀಗ ಎಣ್ಣೆಯಲ್ಲಿ ನಾವು ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ನೀವು ಇಲ್ಲಿ ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಒಗ್ಗರಣೆಯಲ್ಲೇ ಹಾಕ್ತಾ ಇದ್ದೀನಿ. ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ಈಗ ಇದಕ್ಕೆ ಕಟ್ ಮಾಡಿಟ್ಟಿರುವಂಥ ಪೈನಾಪಲನ್ನು ಹಾಕ್ತಾ ಇದ್ದೀನಿ. ನೀವು ಏನಾದರೂ ನಮ್ಮ ಹತ್ರ ಕಾಯಿ ಪೈನಾಪಲ್ ಐತೆ ಅನ್ನೋರು ನೀವು ಕಾಯಿ ಇದ್ದರೆ ಇದೇ ಥರ ಇಡೀ ಸಿಪ್ಪೆ ತೆಗೆದ್ಬಿಟ್ಟು ಅದನ್ನು ಕಾಯಿನ ಒಂದು ಸ್ವಲ್ಪ ನೀರಲ್ಲಿ ಬೇಯಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಹಣ್ಣಿದ್ರೆ ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದು ಪೈನಾಪಲ್ ಹುಳಿ ಇರೋದ್ರಿಂದ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಕೂಡ ಹಾಕ್ತಾ ಇದ್ದೀನಿ. ಈಗ ಮಿಕ್ಸ್ ಮಾಡ್ಕೊಳ್ಳಿ. ಇದು ಪೈನಾಪಲ್ ಕರಿ ತುಂಬ ಈಸಿಯಾಗಿ ಸಿಂಪಲ್ಲಾಗಿ ರೆಡಿ ಆಯಿತು ನೋಡಿ. ಅನ್ನಕ್ಕದು ಸೈಡ್ ಡಿಶ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀವು ಹಾಗೇನೂ ತಿನ್ಬೋದು. ಸ್ವಲ್ಪ ಸಕ್ಕರೆ ಹಾಕಿದರೆ ಚೆನ್ನಾಗಿರುತ್ತೆ, ಅದಕ್ಕೆ ಹಾಕಿದ್ದೀನಿ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ನಾನು ಸರ್ವ್ ಮಾಡಿ ತೋರಿಸ್ತೇನೆ. ಈಗ ನೋಡಿ, ಪೈನಾಪಲ್ ಕರಿ ಸೂಪರಾಗಿ ರೆಡಿಯಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಜನರಿಗೆ ಶೇರ್ ಮಾಡಿ. ನೋಡಿ, ಇವರು ಬಂದರು. ಪೈನಾಪಲ್ ಹೇಗಾಗಿದೆ? ಹಾಂ, ಸೂಪರಾ?
ಸೂಪರ್.
ಟೇಸ್ಟ್ ಆಗಿದೆ ನೋಡಿ ಫ್ರೆಂಡ್ಸ್, ಅವಳು ತಿಂತಾ ಇದ್ದಾಳೆ ಆಲ್ರೆಡಿ.
ಹ್ಮ್.
ನೋಡಿ, ನಾನು ಎಂಬ್ರಾಯ್ಡ್ ವರ್ಕ ಹಾಕ್ತಾ ಇದ್ದೆ ಸ್ವಲ್ಪ ಸ್ವಲ್ಪ. ನೋಡಿ ಹೇಗೆ ಬಂದಿದೆ ಅಂತೇಳಿ. ಇದು ಅಲ್ಲ, ಇದು ಆರಿ ವರ್ಕ್ದು ಕಲಿಯೋ ಹಾಕಿರೋದು. ಎಂಬ್ರಾಯ್ಡ್ ವರ್ಕ್ದು ಈಗ ಹಾಕ್ತಾ ಇದ್ದೀನಿ. ಅಂದರೆ ನನ್ನ ಮಿಷನ್ದು ಸ್ವಲ್ಪ ಪ್ರಾಬ್ಲಮ್ ಇತ್ತು. ಏನು ಪ್ರಾಬ್ಲಮ್ ಇತ್ತು ಅಂತಂದರೆ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಇದು ಕಾಲಿಗೆ ಇಲ್ಲಿ ಕೆಳಗಿಟ್ಟ ತುಳಿಬೇಕಾಕಿತ್ತು, ನನಗದು ಒಟ್ಟು ಬ್ಯಾಲೆನ್ಸ್ ಸಿಗ್ತಾ ಇರಲಿಲ್ಲ. ಇವತ್ತು ಐಡಿಯಾ ಮಾಡಿ ಇಲ್ಲಿ ಕಟ್ಟಿದ್ದೇನೆ ಈ ಥರ. ಆ ಮಂಡಿಯಿಂದ ಈ ಕಡೆಯಿಂದ ಇದು ಮಾಡ್ಕೋಬೋದು, ಈ ಕಡೆ ಇದು ಮಾಡ್ಬೋದು, ಎರಡೂ ಆಗುತ್ತೆ ಅಂಥೇಳಿ ನಾವು ಆ ಥರ ಮಾಡಿದ್ದೀನಿ ನೋಡಿ. ಇದು ಕರೆಕ್ಟ್ ಆಗುತ್ತೆ ಈಗ ಈ ಥರ ನೋಡಿ. ಈಗ ಇದು ಈ ಥರ ಇಲ್ಲಿ ನನಗೆ ಕರೆಕ್ಟಾಗಿ ಈಗ ನನಗೆ ಸಿಗ್ತಾ ಇದೆ ಕ ಬ್ಯಾಲೆನ್ಸ್. ಇನ್ನು ಕಲಿಬೇಕು ಫ್ರೆಂಡ್ಸ್ ಆರಿ ವರ್ಕ್, ಇದು ಎಂಬ್ರಾಯ್ಡ್ ವರ್ಕನ ನೋಡಿ ಈ ಥರ. ಈಗ ನಾನು ಸ್ವಲ್ಪ ಸ್ವಲ್ಪ ಇವತ್ತೇ ಕೂತಿದ್ನಿ. ವರ್ಕ್ ಅಂತೂ ಚೆನ್ನಾಗಿ ಬರ್ತಾಯಿದೆ, ಮಸ್ತ್ ಆಗ್ತಾಯಿದೆ. ಹೇಗೆ ಬಂದಿದೆ ನಾನು ಸ್ವಲ್ಪ ಸ್ವಲ್ಪ ನೋಡಿ ಕಲಿತಾ ಇದ್ದೀನಿ. ಮೊನ್ನೆ ಅಮ್ಮನ ಮನೆಗೆ ಹೋಗಿದ್ನಲ್ಲ, ಅಲ್ಲೊಂದು ಮೂರು ದಿನ ಕಲೀಲಿಕ್ಕೆ ಹೋಗಿದ್ದೆ ಫ್ರೆಂಡ್ಸ. ಅಲ್ಲೇ ನಮ್ಮ ಪಕ್ಕದ ಮನೆಯವ್ರ ಹತ್ರ.
ಮತ್ತು ಈಗ ನಾನೇ ಹಾಕ್ತಾಯಿದ್ದೀನಿ, ಯಾಕಂದರೆ ನನ್ನ ಮಿಷನ್ ಇರೋದ್ರಿಂದ ಸುಮ್ಮನೆ ಯಾಕೆ ಸ್ವಲ್ಪ ಸ್ವಲ್ಪ ದಿನ ದಿನ ಕಲಿತ್ರೆ ಆಯ್ತಲ್ಲ ಅಂಥೇಳಿ ಮಾಡ್ತಾಯಿದ್ದೀನಿ. ಶ್ರೇಯಾ ಈಗ ಈಗ ಬಂದ್ಲು ಜಸ್ಟ್. ಎಷ್ಟಾಗಿ ಟೈಮ್? ಹಾಂ, ಸಾಯಂಕಾಲ ಆರೂವರೆ ಆಗಿದೆ. ಮಳೆ ಮಳೆ ನೋಡಿ, ಮಳೆ ಅಂತೂ ಮಧ್ಯಾಹ್ನ ಸ್ವಲ್ಪ ಬಿಟ್ಟಿತ್ತು, ಈಗ ಮತ್ತೆ ಫುಲ್ ಅಂದರೆ ಫುಲ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಈಗ ಎಂತ ಮಾಡೋದು ನೋಡಿ, ಈ ಮಳೆ ಫುಲ್ಲು ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ ಈಗ. ನೀರು ಬರ್ತಾ ಇದೆ ಇಲ್ಲಿ ಎಲ್ಲ, she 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 ನೀರು ಫುಲ್ ಬರ್ತಾ ಇದೆ. ಅಯ್ಯಯ್ಯೋ, ಕಿಲ್ಲಿದ್ ಬರ್ತಾ ಇದೆ ನೋಡಿ ಅದು ನೀರು ಅಲ್ಲಿದು ಒಳಗೆ ಬರ್ತಾ ಇದೆ ಈ ಕಡೆಗೆ ಎಲ್ಲ ಇಲ್ಲಿವರೆಗೂ ಬಂದಿದೆ. ಈಗ ಒರೆಸ್ಬೇಕು. ಅಲ್ಲಿ ಸಹ ನೀರು ಬೀಳ್ತಾ ಇದೆ ಶೆಡ್ಡಲ್ಲಿ. ಶ ಎಲ್ಲ ಕಡೆ ನೀರು, ಏನು ಮಾಡಕ್ ಬರಲ್ಲ ಫ್ರೆಂಡ್ಸ್ ನೋಡಿ. ಅದಕ್ಕಾಗಿ ಈಗ ಟೈಮ್ ಆಗಿದೆ. ಇನ್ನು ಕಸ ಗುಡಿಸೋದು, ಪಾತ್ರೆ ತೊಳೆಯೋದು, ದೀಪ ಹಚ್ಚೋದು, ರಾತ್ರಿಗೆ ಏನಾದರೂ ಸ್ವಲ್ಪ ಅಡುಗೆ ಮಾಡೋದು ಮಾಡ್ತೇನೆ. ಈಗ ಇಲ್ಲಿ ನೋಡಿ ಮಳೆ, ಕಿಟಕಿ ಹಾಕಿರ್ತೇನೆ. ನೀರು ನೋಡಿ ಅಲ್ಲಿ ಹೇಗೆ ನಿಂತಿದೆ. ಸ್ವಲ್ಪ ಮಳೆ ಬಂದರೆ ಸಾಕು, ಎಲ್ಲ ಫುಲ್ಲು ನೀರಾಗಿಬಿಡುತ್ತೆ ನಮ್ಮ ಮನೆಯಾಗೆಲ್ಲ. ಈಗ ಮಿಷನನ್ನು ಸೈಡಿಗೆ ಎತ್ತಿಟ್ಕೋತೀನಿ, ಬಿಡ್ತೇನೆ ಫ್ರೆಂಡ್ಸ. ಇನ್ನು ಮತ್ತೆ ನಾಳೆಗೆ ಸ್ವಲ್ಪ ನೋಡ್ತೀನಿ. ಇವತ್ತು ರೆಸಿಪಿ ಶ್ರೇಯಾ ತಿಂತಾ ಇದ್ದಾಳೆ, ಅದನ್ನೇ ಮಾಡಿದ್ದೆ. ಆಕೆಗೊಂದು ಸ್ವಲ್ಪ ಇಟ್ಟಿದ್ದೀವಿ. ಏನು ಅಡುಗೆದು ನೋಡಬೇಕು, ಅಡುಗೆ ಕಡೆ ಸಾಯಂಕಾಲ ಏನು ಮಾಡ್ದಾಗುತ್ತೋ ಗೊತ್ತಿಲ್ಲ. ಒಂದಿಷ್ಟು ಪಾತ್ರೆಗಳದಾವೆ. ಆಮೇಲೆ ಮತ್ತೆ ಮಳೆಗಿದೆ, ಹುಲ್ಲಲ್ಲಿ ನೀರು ನೋಡಿ ಎಷ್ಟು ನಿಂತಿದೆ. ಈ ಹುಲ್ಲನ್ನ ಹೋಗಿ ನಾನು ಹೂ ಕೊಯ್ಕೊಂಬರ್ತಾ ಇದ್ದೀನಿ ಈಗ. ಯಾಕೆ ಹೂವು ಅಂದರೆ ನೋಡಿ ಎಷ್ಟು ಮೊಗ್ಗು ಎಲ್ಲ ಅರಳ್ತಾ ಇದ್ದಾವೆ. ಬೆಳಗ್ಗೆ ಅಂದರೆ ಏನಾಗುತ್ತೆ, ಇವೆಲ್ಲ ಬೀಳ್ತವೆ ಫ್ರೆಂಡ್ಸ್. ಅದಕ್ಕಾಗಿ ಬಿದ್ದರೆ ಸಿಗಲ್ಲ. ಅದಕ್ಕೆ ಈಗಲೇ ಕೊಯ್ಕೊಂಡ್ಬಿಟ್ರೆ ಚೆನ್ನಾಗಿರ್ತವೆ. ನಾನು ಒಂದು ವಾರದಿಂದ ಆಯಿತು ತಲೆಯಲ್ಲಿ ಹೂ ಮುಡಿತಾ ಇದ್ದೇನೆ. ಯಾಕಂದರೆ ತುಂಬಾ ಇಷ್ಟ ನನಗೆ ಹೂ ಹಾಕ್ಕೊಳ್ಳೋದಂದರೆ. ಅದರಲ್ಲೂ ನಮ್ಮ ಮನೆ ಹತ್ರ ಬೆಳೆದಿರೋದು ಹಾಕ್ಕೊಳ್ಳೋದಂದರೆ ಇನ್ನೂ ತುಂಬಾ ಇಷ್ಟ ಅಲ್ವಾ ಫ್ರೆಂಡ್ಸ್. ಯಾರಿಗೆಲ್ಲ ಇಷ್ಟ ಅಂಥೇಳಿ ಕಮೆಂಟ್ ಮಾಡಿ. ನೋಡಿ, ಎಲ್ಲ ಹೆಣ್ಮಕ್ಳಿಗೆ ಇದೊಂದು ಹೂ ಹಾಕೋದಂದರೆ ತುಂಬಾ ಖುಷಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ನೋಡಿ, ನಾ ಏನಾದರೂ ಇದ್ದರೆ ನಮ್ಮ ಮನೆಯವ್ರು ತರ್ತಾರೆ, ಮಲ್ಲಿಗೆ ಹೂವು ತಂದು ಕೊಡ್ತಾರೆ. ನೋಡಿ ಈ ಥರ ಇನ್ನೂ ಆ ಕಡೆಗೆಲ್ಲದವು ಎಲ್ಲ ಕೊಯ್ಕೊಂಡ್ಬಿಡ್ತೇನೆ ಈಗ. ನೋಡಿ ಇಷ್ಟು ಹೂವು ಇದನ್ನೀಗ ಕುತ್ತು ಕಟ್ತೇನೆ ಫ್ರೆಂಡ್ಸ್. ಇವು ತುಂಬಾ ಹೂದವು, ಇನ್ನೂ ಮೊಗ್ಗಿದಾವಲ್ಲ, ನಿಮಗೆ ಸ್ವಲ್ಪ ಅನ್ನಿಸ್ತಿರ್ಬೋದು, ಮೊಗ್ಗಿದಾವೆ ಚೆನ್ನಾಗಿ. ನೋಡಿ ರಂಗೋಲಿ ಮಳೆ ಆದರೂ ತುಳಸಿ ಮುಂದಿಂದು ಹೋಗುತ್ತೆ ನೋಡಿ, ಎಲ್ಲ ಹೋಗಿದೆ ಇವತ್ತಂತೂ. ಬೆಳಗ್ಗೆನೇ ಮಳೆ ಸ್ಟಾರ್ಟ್ ಆಗಿದೆ, ಹಾಗೇ ಮಳೆ ನಿಂತಿದೆ ಅಂತ ಹಾಕಿದೆ, ಹೋಗಿದೆ ಎಲ್ಲ, ಏನೂ ಉಳಿದಿಲ್ಲ ಫ್ರೆಂಡ್ಸ್. ನೋಡಿ ಇಲ್ಲಿ ಮಾತ್ರ ಇದೆ, ಹೋಗುತ್ತೆ, ಅದು ಇರಲ್ಲ. ಬಾಗಿಲಾಕಿದ್ದೇನೆ, ಹೋಗ್ತೇನೆ ಒಳಗಡೆ. ನೋಡಿ ಫ್ರೆಂಡ್ಸ, ಈಗ ಊಟ ಆಯಿತು. ರಾತ್ರಿ ಒಂಬತ್ತುವರೆಗಿದೆ. ಇವತ್ತು ಬೇಗ ಊಟ ಮಾಡಿದ್ವಿ. ನಾನು ಇವತ್ತು ಏನೂ ತಿಂದಿರಲಿಲ್ಲ, ಈಗ ಊಟ ಮಾಡಿದ್ವಿ. ಯಜಮಾನ್ರು ಕೂಡ ಬಂದರು, ಶ್ರೇಯನೂ ಬಂದಿದ್ಲಲ್ಲ ಆವಾಗಲೇ. ಊಟ ಮಾಡಿ ಈಗ ಸ್ವಲ್ಪ ಹೊರಗಡೆ ಮಳೆ ಇರಲಿಲ್ಲ, ಅದಕ್ಕೆ ತಿರ್ಗಾಡ್ಬೇಕಂತೇಳಿ ಹೊರಗೆ ಬಂದಿದ್ದೆ ನೋಡಿ. ಕತ್ಲೆಯಲ್ಲಿ ಕೂತಿದ್ದೀನಿ, ಮಳೆ ಇಲ್ಲ ಅಂಥೇಳಿ. ಅದಕ್ಕಾಗಿ ಊಟ ಎಂತ ಆಯಿತು, ನಿಮ್ಮದು ಊಟ ಆಯ್ತು ಅಂತ ಅನ್ಕೋತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇವತ್ತು ಪೈನಾಪಲ್ ಕರ್ರಿ ಹೇಗಾಗಿದೆ ಅಂಥೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗ್ಬೇಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.